ನಮಸ್ತೆ. ಜನವರಿ ತಿಂಗಳಲ್ಲಿ ಜನಿಸಿದವರ ಭವಿಷ್ಯ ಇದು. ಮಕರ ಹಾಗೂ ಕುಂಭ ರಾಶಿ ಗುಣಲಕ್ಷಣ ಹೊಂದಿರುತ್ತದೆ. ಅಂದರೆ ಶನಿ ಅಧಿಪತಿಯಾಗಿರ್ತಾನೆ ಜನವರಿ ತಿಂಗಳಿಗೆ. ಇವರು ಪ್ರಬಲವಾದ ಮಾನಸಿಕ ಶಕ್ತಿ ಹೊಂದಿರುತ್ತಾರೆ. ಜನರಿಗೆ ಇವರನ್ನು ಅರ್ಥ ಮಾಡಿಕೊಳ್ಳುವುದು ತುಂಬ ಕಷ್ಟ ಆಗುತ್ತದೆ. ಅಂದರೆ ಇವರ ಬಗ್ಗೆ ತಪ್ಪು ಕಲ್ಪನೆ ಮಾಡಿಕೊಳ್ಳುತ್ತಾರೆ. ಕುಂಭದ ರೀತಿ ಅಂದರೆ ಒಳಗೆ ಏನು ಇದೆಯೇ ಎಂದು ತಿಳಿಯುವುದಿಲ್ಲ. ಹಾಗೆ ಇವರ ಮನಸ್ಸಿನೊಳಗೆ ಏನು ಇದೆ ಎಂದು ಬೇರೆಯವರಿಗೆ ಅರ್ಥ ಆಗುವುದಿಲ್ಲ. ಇವರು ಧಾರ್ಮಿಕ ಮತ್ತು ಪರೋಪಕಾರ ಗುಣ ಹೊಂದಿರುತ್ತಾರೆ. ಹೆಚ್ಚು ಅನಾರೋಗ್ಯಕ್ಕೆ ಆಗಾಗ್ಗೆ ಕಾಡುತ್ತಿರುತ್ತದೆ ಇವರಿಗೆ ಅನಾರೋಗ್ಯ. ತಮ್ಮ ವಿಷಯದಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡುವುದನ್ನು ಇವರು ಸಹಿಸುವುದಿಲ್ಲ. ಸ್ನೇಹ ಜೀವಿಗಳು. ಇವರನ್ನು ನಂಬಿದರೆ ಮೋಸ ಆಗುವುದಿಲ್ಲ. ನೋಡಲು ಸೌಮ್ಯವಾಗಿ ಕಾಣುತ್ತಾರೆ, ಆದರೆ ಕೆಲವೊಮ್ಮೆ ಕಠೋರವಾಗಿಯೂ ವರ್ತಿಸುತ್ತಾರೆ. ಶನಿಯ ಗುಣಧರ್ಮ ಅಂದರೆ ಫಿಲಾಸಫಿ, ತುಂಬ ಯೋಚನೆ ಮಾಡ್ತಾರೆ. ಸ್ನೇಹಿತರು ಕಡಿಮೆ, ಆದರೆ ಇವರಿಗೆ ಲೀಡರ್ಶಿಪ್ ಗುಣ ಕ್ವಾಲಿಟಿ ಇರುತ್ತದೆ, ಡ್ಯೂಟಿಫುಲ್ನೆಸ್ಸು. ಬುದ್ಧಿವಂತ ಜನರು ಅಥವಾ ಆದರ್ಶ ಪುರುಷರನ್ನು ಆರಾಧನೆ ಮಾಡ್ತಾರೆ. ಆದರೆ ಸ್ವಲ್ಪ ಫ್ಯಾಮಿಲಿ ಲೈಫು ಪ್ರಾಬ್ಲಮ್ ಇರುತ್ತದೆ. ಆರೋಗ್ಯ ಸಮಸ್ಯೆ ಅಂದರೆ ನರ್ವಸ್ನೆಸ್ಸು, ಇರಿಟೇಷನ್ನು, ಕಾಲು ಅಥವಾ ಪಾದಗಳು, ಮಂಡಿ ನೋವು ಬರಬಹುದು. ಇವರಿಗೆ ಫ್ರೆಂಡ್ಸು ಅಥವಾ ಮ್ಯಾರೇಜ್ ಆಗೋದಾದರೆ 20 ಡಿಸೆಂಬರಿಂದ 20 ಜನವರಿ ಹುಟ್ಟಿದವರನ್ನು ಆಗಬಹುದು. ಅಥವಾ 20 ಏಪ್ರಿಲಿಂದ 20 ಮೇ, 20 ಆಗಸ್ಟಿಂದ 20 ಸೆಪ್ಟೆಂಬರು ಇವರನ್ನು ಮಾಡಿಕೊಳ್ಳಬಹುದು. ಅಥವಾ 3 6 ಉತ್ತಮ. 3 ಅಂದರೆ 12ನೇ ತಾರೀಕು ಆಗುತ್ತದೆ, 6 ಅಂದರೆ 15ನೇ ತಾರೀಕು ಆಗುತ್ತದೆ. ಅಂದರೆ ಒಳ್ಳೆಯ ದಿನಗಳು ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಒಳ್ಳೆಯ ದಿನಗಳು. ಏನಾದರೂ ಒಳ್ಳೆಯ ಕೆಲಸ ಮಾಡೋದಿದ್ರೆ ಆ ದಿನಗಳಲ್ಲಿ ಮಾಡಬಹುದು. ಕೈಗೆ ಹರಳು ಹಾಕೋದಾದರೆ ಮೂನ್ ಸ್ಟೋನ್ ಹಾಕ್ಬೋದು, ಗ್ರಾನೈಟ್ ಹಾಕ್ಬೋದು, ಅಥವಾ ಮುತ್ತು ಮತ್ತು ಹವಳವನ್ನು ಹಾಕಬಹುದು. ಸ್ವಲ್ಪ ಹನುಮಂತನ ಜಪ ಮಾಡಿಕೊಳ್ಳಿ ಅಥವಾ ಗೋವಿಂದನ ಜಪ ಮಾಡಿಕೊಂಡು ವೆಂಕಟೇಶ್ವರ ತಿರುಪತಿಗೆ ಹೋಗಿ ಬಂದರೆ ಒಳ್ಳೆಯದಾಗುತ್ತದೆ.